ಹಾಯ್, ನಮಸ್ತೆ. ಇವತ್ತು ಒಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮ ಜೊತೆ. ಒಬ್ಬ ಅಗಸ ಒಂದಿನ ಬಟ್ಟೆ ಒಗಿತಾ ಇದ್ದಾಗ ಅವನಿಗೆ ಏನೋ ಕೈಗೆ ಏನೋ ಸಿಗ್ದಂಗೆ ಆಗುತ್ತೆ ನದಿಲಿ. ಆಗ ಅಲ್ಲಿ ಒಂದು ಹುಡುಕಿ ನೋಡ್ತಾನೆ, ಅದೆಲ್ಲ ಕೆಸರೆಲ್ಲ ಮೆತ್ಕೊಂಬಿಟ್ಟಿರುತ್ತೆ. ಆ ಮೇಲತ್ತಿದಾಗ ಒಂದು ವಿಗ್ರಹ ಸಿಕ್ಕತ್ತೆ ಅವನಿಗೆ. ಆ ವಿಗ್ರಹನ ತೊಗೊಂಬಂದು ಚೆನ್ನಾಗಿ ತೊಳೆದು ಮಾಡಿ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಅಕ್ಷತೆ, ಹೂವು, ಅಲಂಕಾರ ಮಾಡಿ ಅದನ್ನು ಒಂದು ಪ್ಲೇಟ್ನೊಳಗೆ ಒಳಗಡೆ ಇಟ್ಟು ಅದನ್ನೇ ನೋಡ್ತಾ ಕೂತ್ಕೊಳ್ತಾನೆ. ಅವನಿಗೊಂದು ಐಡಿಯಾ ಬರುತ್ತೆ, ಇದನ್ನು ನಾನು ಊರೆಲ್ಲ ಜನಕ್ಕೂ ತೋರಿಸ್ಬೇಕಲ್ಲ, ನನಗೆ ಈ ಥರ ವಿಗ್ರಹ ಸಿಕ್ಕಿದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತಲ್ವ ನಾನು ತೋರಿಸಿದ್ರೆ, ಏನು ಮಾಡಬೇಕು, ಇದನ್ನು ಮೆರವಣಿಗೆ ಮಾಡೋಣ ಈ ವಿಗ್ರಹನ ಅಂತ. ಆದರೆ ಅವನ ಹತ್ರ ಮೆರವಣಿಗೆಗೆ ಅಷ್ಟೊಂದು ದೊಡ್ಡದು ಅಂದರೆ ಇದೆಲ್ಲ ತರಿಸ್ಬೇಕು, ಕುದುರೆ ಸಾರಾಟ ಎಲ್ಲ ತರಿಸ್ಬೇಕು, ಮತ್ತು ಈ ಬಾರಿಸೋರ್ನೆಲ್ಲ, ಈ ಇವರು ಡಮರುಗ ಎಲ್ಲ ಬಾರಿಸ್ತಾರಲ್ಲ, ತಮಟೆ ಅವ್ರನ್ನೆಲ್ಲ ಕರೆಸ್ಬೇಕು ಅಂತ ಅವನ ಹತ್ರ ದುಡ್ಡಿರಲ್ಲ. ಅವನೇನು ಮಾಡ್ತಾನೆ, ಅವನ ಹತ್ರ ಇರೋ ಕತ್ತೆನೇ ಕರ್ಕೊಂಬಂದಿದ್ದೀನಿ. ಆ ಕತ್ತೆಗೆ ಒಂದು ಒಳ್ಳೆ ರೇಷ್ಮೆ ಬಟ್ಟೆ ಒದಿಸಿ ಅದಕ್ಕೊಂದು ಹೂನಾರ ಎಲ್ಲ ಹಾಕಿ ಹಿಂದ್ಗಡೆ ಆ ಬೆನ್ನಿಗೆ ಕರೆಕ್ಟಾಗಿ ಒಂದು ಹಲ್ಗೆ ಎಲ್ಲ ಕಟ್ಟಿ ಆ ದೇವ್ರನ್ನ ನೀಟಾಗಿ ಒಂದು ಮಂಟಪ ಥರ ಮಾಡಿ ಕೂರಿಸಿ ಕರ್ಕೊಂಡು ಹೋಗ್ತಾನೆ. ಕತ್ತೆಗೊಂದು ಹಗ್ಗ ಕಟ್ಕೊಂಡು ಕರ್ಕೊಂಡು ಹೋಗ್ತಾನೆ. ಕತ್ತೆಗೆ ಫುಲ್ ಖುಷಿ ಆಗಿಬಿಡುತ್ತೆ. ಅಯ್ಯಪ್ಪ, ಏನಪ್ಪ ನಾನು ಇಷ್ಟು ಚೆನ್ನಾಗಿ ಕಾಣ್ತಾಯಿದ್ದೀನಿ, ಇಷ್ಟೊಂದು ಏನು ಎಲ್ಲ ಜನಗಳು ಕೈ ಮುಗ್ದು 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 ಇದು ಮುಂದೆ ಆ ದೇವ್ರಿಗೆ ನಮಸ್ಕಾರ ಮಾಡಿ ಕತ್ತೆಗೂ ನಮಸ್ಕಾರ ಮಾಡಿಕೊಂಡು ಹಿಂಗೆ ಕೈ ಮುಗ್ದು ಹೋಗ್ತಾ ಇರ್ತಾರೆ. ಕತ್ತೆಗಂತೂ ಭಾಳ ಖುಷಿನೋ ಖುಷಿ, ಏನಪ್ಪ ಇದು ನನಗೆ ಇಷ್ಟೊಂದು ಮರ್ಯಾದೆ ಸಿಗ್ತಾ ಇದೆಯಲ್ಲ, ಏನಿವತ್ತು ಅಂದ್ಬಿಟ್ಟು ಏನೋ ಒಂದು ಗಾಂಭೀರ್ಯದಲ್ಲಿ ನಡೀತಾ ಬರ್ತಾ ಇರುತ್ತೆ. ಆಮೇಲೆ ಇವನು ಎಲ್ಲ ಊರೆಲ್ಲ ಸುತ್ತಾಕೊಂಡು ಮನೆಗೆ ಬರ್ತಾನೆ. ಬಂದಾಗ ಕತ್ತೆಗೆ ಹಿಡ್ದು ನಿಲ್ಸೋಕ್ಕಾಗಲ್ಲ ಅದನ್ನು, ಅಷ್ಟೊಂದು ಅಹಂಕಾರ ಬಂದ್ಬಿಟ್ಟಿರುತ್ತೆ. ನಾನು ಇವನ ಕೈ ಕೆಳಗಡೆ ಯಾಕೆ ಕೆಲಸ ಮಾಡಬೇಕು, ನಾನು ಸಪ್ರೇಟ್ ನಾನು ಹೋದರೆ ನನಗೆ ಎಲ್ಲರೂ ಎಷ್ಟು ಮರ್ಯಾದೆ ಕೊಡ್ತಾರೆ, ಯಾರು ಬೇಕಾದರೂ ಕರ್ಕೊತಾರೆ, ನನಗೆ ಇನ್ನೂ ಚೆನ್ನಾಗಿ ಊಟ ಹಾಕ್ತಾರೆ ಅನ್ನೋ ಒಂದು ಇದು ಬಂದ್ಬಿಡುತ್ತೆ, ಅದಕ್ಕೆ ಅಹಂಕಾರ ಬಂದ್ಬಿಡುತ್ತೆ. ಇವನು ಕರ್ಕೊಂಬಂದು ಮನೆ ಹತ್ರ ಬಿಟ್ಟು ಅದನ್ನು ಒಂದು ಇದ್ರ ಹತ್ರ ಕೂರಿಸಿದಾಗ ಇದೇನು ಮಾಡುತ್ತೆ, ಆ ಮಾಲೀಕನ್ನ ಬಿಟ್ಬಿಟ್ಟು ಬಂದ್ಬಿಡುತ್ತೆ. ಬಂದು ರೋಡ್ನಲ್ಲಿ ಹೋಗ್ತಾ ಇರುತ್ತೆ. ಮಾರನೇ ದಿನ ಯಾರೂ ಅದನ್ನು ತಿರುಗಿ ನೋಡಲ್ಲ, ಯಾರೂ ನೋಡಲ್ಲ. ಈ ಕಡೆ ಅಡ್ಡ ಬಂದರೆ ಒಡೆದು ಹುಡುಗರೆಲ್ಲ ಹೊಡಿತಾರೆ, ಕಲ್ಲು ತೊಗೊಂಡು ಹೊಡಿತಾರೆ, ಎಲ್ಲ ಇದು ಮಾಡ್ತಾರೆ. ಇದು ಏನೋ ನಿನ್ನೆ ಎಲ್ಲ ಇಷ್ಟೊಂದು ಮರ್ಯಾದೆ ಕೊಟ್ಟವರು ಇವತ್ತೇನಪ್ಪ ಇಷ್ಟೊಂದು ನನಗೆ ಹೊಡಿಯೋದಕ್ಕೆ ಬಡಿಯೋದಕ್ಕೆ ಬರ್ತಾಯಿದಾರಲ್ಲ ಅಂತ ಇದಕ್ಕೆ ಜ್ಞಾಪಿಸ್ಕೊಳ್ಳುತ್ತೆ, ನಾನು ನಿನ್ನೆ ಮತ್ತೆ ನನಗೆ ಯಾಕೆ ಮರ್ಯಾದೆ ಕೊಟ್ಟರು ಇವರೆಲ್ಲ ಅಂತ.
ಆಗ ಇದು ಜ್ಞಾಪಿಸ್ಕೊಂಡಾಗ ಆವಾಗ ಅವನಿಗೆ ಅದಕ್ಕೆ ಜ್ಞಾಪಕ ಬರುತ್ತೆ, ಓ ನನ್ನ ಬೆನ್ನ ಮೇಲೆ ಏನೋ ಒಂದು ಇದು ಕೂರಿಸ್ತಾ ಅವನು ಮಾಲೀಕ, ನನ್ನ ಮಾಲೀಕ ಬೆನ್ನ ಮೇಲೆ ಯಾವುದೋ ಒಂದು ವಿಗ್ರಹನ ಏನೋ ಕೂರಿಸ್ತಾ, ಆ ವಿಗ್ರಹಕ್ಕೆ ಜನ ಮರ್ಯಾದೆ ಕೊಟ್ಟಿದ್ದು ನನಗಲ್ಲ ಅನ್ನೋದು ಗೊತ್ತಾಗುತ್ತೆ ಅದಕ್ಕೆ. ಅದು ಅಹಂಕಾರ ಸೊಯ್ ಅಂತ ಇಳಿದ್ಬಿಡುತ್ತೆ ಕೆಳಗಡೆಗೆ. ಓಹೋ, ಇದರಿಂದ ನನಗೆ ಮರ್ಯಾದೆ ಸಿಕ್ಕಿದ್ದು ನನಗಲ್ಲ ಅಂತ ಅದಕ್ಕೆ ನಾಚಿಕೆ ಆಗುತ್ತೆ. ಸ್ನೇಹಿತರೆ, ಈ ಕಥೆಯೊಂದಿಗೆ ನಮಗೆ ಯಾವುದಾದ್ರೂ ಒಂದು ಸ್ಥಾನ ಸಿಕ್ಕಿದಾಗ ಆ ಸ್ಥಾನಕ್ಕೆ ಒಂದು ಬೆಲೆ ಮತ್ತು ನಾವು ಅದಕ್ಕೆ ಒಂದು ಒಳ್ಳೆ ಅಧಿಕಾರ, ಅಂದರೆ ಆ ಸ್ಥಾನಕ್ಕೆ ನಾವು ಏನು ಒಂದು ಮರ್ಯಾದೆ ತುಂಬ್ತೀವಿ, ಆಗ ನಮಗೂ ಬೆಲೆ ಸಿಕ್ಕುತ್ತೆ. ಆ ಸ್ಥಾನ ಇಲ್ಲದೆ ಹೋದರೂ ನಾವು ಆ ಸ್ಥಾನದಲ್ಲಿ ಕೂತು ಕುರ್ಚಿನೇ ಆಗಲಿ ಏನೇ ಆಗಲಿ, ಆ ಸ್ಥಾನಕ್ಕೆ ನಾವು ಎಷ್ಟು ಮರ್ಯಾದೆ ಕೊಟ್ಟು ನಾವು ಕೆಲಸ ಮಾಡಿರ್ತೀವೋ ಆ ಕುರ್ಚಿ ಇಲ್ಲದೆ ಹೋದರೂ ನಮಗೆ ಮುಂದಕ್ಕೆ ಮರ್ಯಾದೆ ಸಿಕ್ಕೇ ಸಿಗುತ್ತೆ ಅಂತ ಈ ಕಥೆಯೊಂದಿಗೆ ಮುಗಿಸ್ತೀನಿ. ನಮಸ್ತೆ, ಜೈ ಭಾರತ್ ಮಾತಾ.